ಗುರು ದರ್ಶನ್ ಮೂವಿನ ಅಯ್ಯೋ ಬಿಡುಗರು, ಎಂಟ್ರಿಗೆ ಒಂದು ಬಿಲ್ಡಪ್ ಇರತ್ತೆ, ಮಿಡ್ಲಲ್ಲಿ ಒಂದು ಸಾಂಗ್ ಇರುತ್ತೆ, ಒಂದ್ ನಾಲ್ಕು ಫೈಟ್ ಇರ್ತವೆ, ಅಷ್ಟು ಬಿಟ್ರೆ ಸ್ಟೋರಿ ಅನ್ನೋದೇನು ಇರೋದಿಲ್ಲ ಗುರು. ತೆಲುಗು ಫಿಲಂ ಇಂಡಸ್ಟ್ರಿನಲ್ಲಿ ಬಾಲಯ್ಯ ಹೆಂಗ, ಕನ್ನಡ ಫಿಲಂ ಇಂಡಸ್ಟ್ರಿನಲ್ಲೂ ದರ್ಶನ್ ಹಂಗೇನೆ. ಆದ್ರೆ ಫ್ಯಾನ್ಸ್ ಇದಾರಲ್ಲ, ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರ ಅಷ್ಟೇನೆ, ಬೇರೆ ಏನೂ ಇಲ್ಲ ಗುರು. ಎಲ್ಲಾ ಫಿಲಂ ಇಂಡಸ್ಟ್ರಿನಲ್ಲಿ ಎಲ್ಲಾ ಹೀರೋಗಳು ಅಪ್ಡೇಟ್ ಆದ್ರು, ಆದ್ರೆ ದರ್ಶನ್ ಮಾತ್ರ ಅಪ್ಡೇಟ್ ಆಗ್ಲಿಲ್ಲ. ಆದ್ರೂ ಕೂಡ ಅವ್ನ್ ಫ್ಯಾನ್ಸ್ ಇದಾರಲ್ಲ, ಸುಮ್ನೆ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಾರೆ ಗುರು. ಮೊದಲನೇ ದಿನ ಫಿಲಂ ಥಿಯೇಟರ್ಗೆ ಹೋಗ್ತಾರೆ, ಕೇಕೆ ಸಿಳ್ಳೆ ಹೊಡಿತಾರೆ, ನಮ್ ಬಾಸ್ ಹಂಗೆ ನಮ್ ಬಾಸ್ ಹಿಂಗೆ ಅಂತ ಹೇಳ್ತಾರೆ. ಅಪ್ಡೇಟ್ ಆಗೇ ಇಲ್ಲ ಗುರು ಅವರು ಅಂತ ಹೇಳ್ತಿದ್ದವರೆಲ್ಲ ಬಾಯಿ ಮೇಲೆ ಬೆರಳು ಇಟ್ಕೊಂಡು ಸುಮ್ನೆ ಕುಂತಿದ್ದಾರೆ ಈಗ. ಯಾಕೆ ಗೊತ್ತಾ? ಕಾಟೇರ ಹವಾ, ಕಾಟೇರ ಹವಾ ಹೆಂಗಿದೆ ಅಂತಂದ್ರೆ ಬೇರೆ ಫಿಲಂ ಇಂಡಸ್ಟ್ರಿನವರೆಲ್ಲ ಪತ್ರ ಕೊಟ್ಟೋಗ್ಬಿಟ್ಟಿದ್ದಾರೆ. ಇದೇನ್ ಗುರು ದರ್ಶನ್ ಅಂದ್ರೆ ಇವ್ರ ಮೂವಿಗಳು ಇಂಥ ರೇಂಜಿಗೆ ಜನ ನೋಡ್ತಾರ ಅಂತೇಳಿ ಕಣ್ಣು ಬಾಯಿ ಬಿಡ್ಕೊಂಡು ನೋಡ್ತಾವ್ರ ಜನ. ಬೇಕಿತ್ತು ನಿಜವಾಗ್ಲೂ ಕೂಡ ಅವ್ರನ್ನ ಅಷ್ಟು ಹೊತ್ಕೊಂಡು ಮೆರೆಸ್ತಾರೆ ಅಭಿಮಾನಿಗಳು. ಅವರ ಅಭಿಮಾನಿಗಳಿಗೆ ಹೇಳ್ಕೊಳ್ಳಕ್ಕೆ ಖಂಡಿತವಾಗಿ ಇಂಥ ಒಂದು ಸಿನಿಮಾ ದರ್ಶನ್ ಅವರಿಂದ ಬೇಕಿತ್ತು. ಎಂಥ ಮೂವಿ ಗುರು, ನೋಡ್ದೆ ಸಿನಿಮಾನ. ಅಬ್ಬಬ್ಬಬ್ಬಬ್ಬಬ್ಬ, ಫ್ಯಾನ್ಸಿಗೆ ಈಗಿನ ಟ್ರೆಂಡಿಗೆ ಹೇಳು ಮಾಡಿಸ್ದಂಗಿದೆ. ಎಲ್ಲಿ ಯಾರ್ ಸ್ಟೇಟಸ್ ನೋಡಿದ್ರು ಕೂಡ ಅವ್ರದೇ ಫಿಲಮಿನ ಹವಾ. ಎಲ್ಲರೂ ಸ್ಟೇಟಸ್ ಅಲ್ಲಿ ಹಾಕೊಳಕತ್ತಾರೆ. ಯಾರು ದರ್ಶನ್ ಫ್ಯಾನ್ಸ್ ಅಲ್ವೋ, ಯಾರು ಬೇರೆ ಬೇರೆ ಫ್ಯಾನ್ಸ್ ಎಲ್ಲ, ಎಲ್ಲರೂ ಹಾಕೊಳಕತ್ತಾರೆ. ಯಾಕೆ ಗೊತ್ತಾ? ಸ್ಟೋರಿಗಿರ್ತಕ್ಕಂಥ ದಮ್ಮದು. ಅದರ ನಡುವೆ ಅಬ್ಬಬ್ಬಬ್ಬಬ್ಬ ಏನ್ ಡೈಲಾಗ್ ಬರ್ದಿದ್ದಾರೆ ಗುರು. ಅದು d boss ಅವರ ಬಾಯಿಂದ ಬರ್ತಕ್ಕಂಥ ಡೈಲಾಗ್ಗಳಿದೆಯಲ್ಲ, ಅಲ್ಟಿಮೇಟ್. ದರ್ಶನ್ ಅವರ ಕೆರಿಯರ್ ಅಲ್ಲಿ the most beautiful cinema. Kranti cinema ದೊಡ್ಡ ಮಟ್ಟದಲ್ಲಿ ಹಿಟ್ ಆಗದೆ ಇದ್ರು ಕೂಡ ಅವರ ಫ್ಯಾನ್ಸ್ ಇದಾರಲ್ಲ, ಹೊತ್ತು ಮೆರೆಸ್ಬಿಟ್ಟಿದ್ರು. ಏನೋ 100 ಕೋಟಿ ಆಯ್ತು, 110 ಕೋಟಿ ಆಯ್ತು ಅನ್ನೋದೆಲ್ಲ ನಿಜಾನೋ ಸುಳ್ಳೋ ಸೆಕೆಂಡರಿ. ಆದ್ರೆ ಎಲ್ಲರ ಸ್ಟೇಟಸ್ ಅಲ್ಲಿ ಇವತ್ತು ಕಾಟೇರ ಸಿನಿಮಾ ಇದೆ ಅಂದ ಮೇಲೆ ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಅಂತಾನೆ ಲೆಕ್ಕ. ಇದೇ ಮೂವಿ ತೆಲುಗುನವರೋ ತಮಿಳುನವರೋ ಮಾಡಿದ್ರೆ ನಮ್ಮ ಜನ ನೋಡಪ್ಪ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಾ ಇದೆ ತೆಲುಗಿನಲ್ಲಿ ತಮಿಳಿನಲ್ಲಿ ಅಂತ ಹೊತ್ಕೊಂಡು ಮೆರ್ಸೋರು. ಕನ್ನಡದಲ್ಲಿ ಇಂಥ ಸಿನಿಮಾಗಳು ಬರೋದಿಲ್ಲ ಅಂತ ಹೊಯ್ಕೊಳ್ಳೋರು. ಈಗ ನೋಡ್ರಪ್ಪ, ಹೋಗಿ ನೋಡ್ಬೇಕಲ್ಲ ಥಿಯೇಟ್ರಿಗೆ ಹೋಗಿ. ನಿಜವಾಗ್ಲೂ ಕೂಡ ಕನ್ನಡ ಸಿನಿಮಾ ಇಂಡಸ್ಟ್ರಿ ಜೀವಂತವಾಗಿದೆ. ದರ್ಶನ್ ಅವರ ಅಭಿನಯ ಈ ಹಿಂದಿನ ಸಿನಿಮಾಗಳಿಗಿಂತ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಯಾರ್ಯಾರು ಥಿಯೇಟರ್ಗೆ ಹೋಗಿ ನೋಡಿಲ್ಲ ನೋಡಿ. ಯಾರ್ಯಾರು ಅವ್ರ ಅಭಿಮಾನಿಗಳನ್ನ ಬೈಕೊಳ್ತಾ ಇದ್ರು, ಏ ಅವ್ರ ಅಭಿಮಾನಿಗಳೆಲ್ಲ ಹಂಗೆ ಹಿಂಗೆ ಬರೀ ಸ್ಲಮ್ಮು, ನೋಡಿದೀವಿ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ಗಳಲ್ಲಿ ಬರೀ ಹೀಗೆ ಮಾತಾಡೋರು. ಈಗ ಖಂಡಿತವಾಗಿಯೂ ಕೂಡ ಅವರ ಅಭಿಮಾನಿಗಳಿಗೆ ಹೇಳ್ಕೊಳ್ಳಕ್ಕೆ ಒಂದು ಒಳ್ಳೆ ಸುವರ್ಣಾವಕಾಶ. ಏನು ಇಲ್ಲದೆ ಇದ್ದಾಗಲೇ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ದಾರೆ. ಇನ್ನು ಎಲ್ಲ ಇದ್ಮೇಲೆ ಇಡೀ ದೇಶದ ತುಂಬಾ ಕಾಟೇರ ಬಗ್ಗೆ ಮಾತಾಡ್ಕೊಳ್ತಾ ಇದ್ದಾರೆ ಅಂದ್ಮೇಲೆ ಸುಮ್ಮನೆ ಬಿಡ್ತಾರಾ ಅವ್ರ ಅಭಿಮಾನಿಗಳು? ಹೆಗಲ ಮೇಲೆ ಹೊತ್ಕೊಳ್ಳೋದೆ, ತಲೆ ಮೇಲೆ ಹೊತ್ಕೊಂಡು ಮೆರ್ಸೋದೆ.